ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿ ಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿ ಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿ ಸಿ ಆಗಿಯೂ ಕೂಡ ಈ ಡಿ ಸಿನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೆ ಅನ್ನೋ ನಂಗೆ ಕಾಣುತ್ತೆ ಡಿ ಸಿ. ಆದ್ರಿಂದ ಪ್ರಿಯಾಂಕ್ ಖರ್ಗೆ ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು, ಓಕೆ, ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ರಿ, ನಮಗೆ ಗೌರವ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಐವತ್ತು ವರ್ಷದಿಂದ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅವ್ರ ಮನಸ್ಸು ಒಪ್ಪುತ್ತಾ ನಮ್ಮ ಕಲಬುರ್ಗಿ ದೇವತೆಯಾಗಿರುವಂತ ನಾನು ಶರಣ ಬಸಪ್ಪ ದೇವಸ್ಥಾನಕ್ಕೆ ಬರ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರ್ಲಿ, ಅವ್ರಿಗೇನಾದ್ರು ನೈತಿಕತೆ ಇದ್ರೆ. ಪ್ರಿಯಾಂಕ್ ಖರ್ಗೆ ಅವರು ಮಾಡಿದ್ದು ಸರಿ, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿದ್ದು ಸರಿ ಅಂತ ಅವ್ರು ಒಪ್ಕೊಳ್ಳಿ ನೋಡೋಣ, ನೈತಿಕತೆ ಇದ್ರೆ. ಈ ಬಸವಣ್ಣನ ನಾಡಿನಲ್ಲಿ ಇದ್ದು, ಅನುಭವ ಮಂಟಪ ಗೊತ್ತಿದ್ದು, ಪ್ರಜಾಪ್ರಭುತ್ವ ಗೊತ್ತಿದ್ದು, ಸಂವಿಧಾನ ಗೊತ್ತಿದ್ದು, ನಿಮ್ಮಂತೆಯೇ ನಮ್ಮ ದಲಿತ ನಾಯಕನು ಚಲವಾದಿ ನಾರಾಯಣ ಸ್ವಾಮಿನೂ ಕೂಡ ಒಬ್ಬ ದಲಿತ ನಾಯಕ. ಆದ್ರೆ ಪ್ರಿಯಾಂಕ್ ಖರ್ಗೆ ಎಷ್ಟು ಬಲಿತ ನಾಯಕ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅಲ್ಲ. ಪ್ರಿಯಾಂಕ್ ಖರ್ಗೆ ಎಂತ ದಲಿತ ನಾಯಕಪ್ಪ ಅಂತ ಹೇಳಿದ್ರೆ ಬಲಿತ ದಲಿತ ನಾಯಕ. ಬಲಿತ ಅಂದ್ರೆ ಹಣ ಇದೆ, ದರ್ಪ ಇದೆ, ಅಧಿಕಾರ ಇದೆ. ಅವರು ಹಣ ಅಧಿಕಾರದಿಂದ ಮೆರಿತಾ ಇದ್ದಾರೆ, ಸರ್ವಾಧಿಕಾರಿ ಅಂತ ಮೆರಿತಾ ಇದ್ದಾರೆ.